ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ವಿಜ್ಞಾನ ತಂತ್ರಜ್ಞಾನ ನಾವೀನ್ಯತೆ ಸಮಾವೇಶ, ನಾವೀನ್ಯತೆ ಪ್ರೋತ್ಸಾಹಕ್ಕೆ ಮೋದಿ ಚಾಲನೆ, ಖಾಸಗಿ ವಲಯದ ಸಂಶೋಧನೆಗೆ ಒಂದು ಲಕ್ಷ ಕೋಟಿ ರೂಪಾಯಿ ನಿಧಿ. ಮೈಸೂರಲ್ಲಿ ಹೈದ್ರಾಬಾದ್ ರೀತಿ ಚಿತ್ರನಗರಿ-ಸಿಎಂ, ವರ್ಷಾಂತ್ಯಕ್ಕೆ ಸಮಗ್ರ ಯೋಜನಾ ವರದಿ ಸಿದ್ಧ ಸಿದ್ದರಾಮಯ್ಯ. ಗುಲಾಬಿ ಮಾರ್ಗ ಮೇ ತಿಂಗಳಲ್ಲಿ ಮೆಟ್ರೋ ಶುರು, ಕಾಳೇನ ಅಗ್ರಹಾರದಿಂದ ನಾಗವಾರಕ್ಕೆ ಸಂಪರ್ಕ, ಡಿಸಿಎಂ ಡಿ.ಕೆ. ಶಿವಕುಮಾರ್ ಮಾಹಿತಿ. ನವೆಂಬರ್ ಹದಿನೆಂಟಕ್ಕೆ ಬೆಂಗಳೂರಲ್ಲಿ ಟೆಕ್ ಶೃಂಗಸಭೆ, ಪ್ರಿಯಾಂಕ್ ಖರ್ಗೆ. ಆರುನೂರು ಕೋಟಿ ರೂಪಾಯಿ ಹೂಡಿಕೆಯೊಂದಿಗೆ ಡೀಪ್ ಟೆಕ್ ದಶಕ ಆರಂಭ, ಅರವತ್ತು ದೇಶಗಳ ಪ್ರತಿನಿಧಿಗಳು ಭಾಗಿ. ವಿಶ್ವ ಗೆದ್ದ ಭಾರತದ ಮಹಿಳಾ ಕ್ರಿಕೆಟಿಗರಿಗೆ ಭಾರೀ ಬಹುಮಾನ, ಬಿಸಿಸಿಐನಿಂದ ಐವತ್ತೊಂದು ಕೋಟಿ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಮಲ್ಟಿಪ್ಲೆಕ್ಸ್ಗಳ ಟಿಕೆಟ್ ಖರೀದಿದಾರರ ಮಾಹಿತಿ ಇಡಬೇಕಿಲ್ಲ, ಸುಪ್ರೀಂ ತೀರ್ಪು. ಬೆಳೆ ಸಮೀಕ್ಷೆಗೂ ಎಐ ತಂತ್ರಜ್ಞಾನ, ಆಪ್ನಲ್ಲಿ ಎಐ ಟೂಲ್ ಅಳವಡಿಕೆ, ಅನುಮಾನ ಬಂದರೆ ಮರು ಸಮೀಕ್ಷೆ. ಸುರಂಗ ರಸ್ತೆ ಇನ್ನೂ ಸಲ್ಲಿಕೆಯಾಗದ ವರದಿ, ಲಾಲ್ಬಾಗ್ನಲ್ಲಿ ನಿರ್ಮಾಣದ ವಿವರ ಕೇಳಿರುವ ತೋಟಗಾರಿಕಾ ಇಲಾಖೆ. ಶಿಕ್ಷಕರಿಗೆ ಪೋಕ್ಸೋ ಜಾಗೃತಿ ತರಬೇತಿ, ಎಲ್ಲ ಸರ್ಕಾರಿ ಶಾಲಾ ಶಿಕ್ಷಕರಿಗೆ ಮರುಸಿಂಚನ ಜ್ಞಾನಸೇತು ಟ್ರೈನಿಂಗ್. ರಣಜಿ ಕೇರಳ ಪಡೆಗೆ ಫಾಲೋ ಆನ್, ಕರ್ನಾಟಕಕ್ಕೆ ಮುನ್ನೂರ ನಲವತ್ತೆಂಟು ರನ್ ಲೀಡ್, ವಿದ್ವತ್ ಕಾವೇರಪ್ಪಗೆ ನಾಲ್ಕು ವಿಕೆಟ್.